ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh updates in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಯೋಜನೆಯಿಂದ ನೀವು ಐವತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಪಡಿಬಹುದು. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಮತ್ತು ನಿಮಗೆ ಐವತ್ತು ಸಾವಿರ ಫ್ರೀಯಾಗಿ ಬರುತ್ತಾ ಅಥವಾ ಲೋನ್ ಮೂಲಕ ಬರುತ್ತಾ ಅಥವಾ ವಾಪಸ್ ಕಟ್ಟಬೇಕಾಗುತ್ತದೆ ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಯೋಜನೆ ಮೂಲಕ ನೀವು ಐವತ್ತು ಸಾವಿರ ರೂಪಾಯಿಯನ್ನು ಪ ಪಡೆಯಬಹುದು. ಈ ಯೋಜನೆ ಹೆಸರು ಬಂದು ಬಂದುಬಿಟ್ಟು ಅನ್ನಪೂರ್ಣ ಯೋಜನೆ. ಇದು ಕೇಂದ್ರ ಸರ್ಕಾರವು ಜಾರಿಗೊಳಿಸಿದ ಯೋಜನೆ ಆಗಿದೆ. ಈ ಯೋಜನೆ ಜಾರಿಗೆ ಬಂದು ಇದು ಏಪ್ರಿಲ್ ಒಂದು ಎರಡ್ ಸಾವಿರದ ಇಸ್ವಿಯಂದು ಈ ಯೋಜನೆ ಜಾರಿಗೆ ಬಂದಿದೆ. ಆದರೂ ಕೂಡ ಇದು ಕೆಲವೊಂದಿಷ್ಟು ಫಲಾನುಭವಿಗೆ ಗೊತ್ತಿರಲಿಲ್ಲ. ಆದ ಕಾರಣ ಈ ಈಗ ಈ ಯೋಜನೆಗೆ ತುಂಬಾ ಜನರು ಅರ್ಜಿ ಸಲ್ಲಿಸುತ್ತಿದ್ದಾರೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಹೆಸರು ಬಂದ್ಬಿಟ್ಟು ಅನ್ನಪೂರ್ಣ. ಈ ಯೋಜನೆಯನ್ನು ಕೇಂದ್ರ ಸರ್ಕಾರವು ಏಪ್ರಿಲ್ ಒಂದು ಎರಡ್ ಸಾವಿರದಂದು ಪರಿಚಯಿಸಿತ್ತು. ಈ ಯೋಜನೆಯು ಆಹಾರ ಅಡುಗೆ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವ ಮಹತ್ವಾಕಾಂಕ್ಷ ಮಹಿಳೆಯರಿಗೆ ಮಾತ್ರ. ಈ ಮೂಲಕ ಸಾಲದ ರೂಪದಲ್ಲಿ ರು ಐವತ್ತು ಸಾವಿರ ಪಡೆಯಬಹುದು. ಈ ಸಾಲದ ಮೂಲಕ ಅಡುಗೆ ಉಪಕರಣಗಳನ್ನು, ಫ್ರಿಡ್ಜ್, ಗ್ಯಾಸ್ ಸಂಪರ್ಕ, ಡೈನಿಂಗ್ ಟೇಬಲ್ಗಳನ್ನು ಖರೀದಿಸಬಹುದು. ಈ ಸಾಲದ ಬಡ್ಡಿ ದರಗಳು ಮಾರುಕಟ್ಟೆಯನ್ನು ಅವಲಂಬಿಸಿ ಬದಲಾಗುತ್ತವೆ. ಸಾಲದ ಮೊತ್ತವನ್ನು ಮೂರು ವರ್ಷಗಳಲ್ಲಿ ಮರುಪಾವತಿಸಬೇಕು. ಈ ಸಾಲ ಪಡೆಯು ಪಡೆಯಲು ಎಸ್ ಬಿ ಐ ಶಾಖೆಯನ್ನು ಸಂಪರ್ಕಿಸಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ಐವತ್ತು ಸಾವಿರ ಪ ಪಡಿಬಹುದಂದ್ರೆ ನೀವು ಒಂದು ಸ್ವಂತ ಹೋಟೆಲ್ ಇಡಬಹುದು ಅಂದ್ರೆ, ಅಥವಾ ನೀವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಬೇಕಾ ಮಾಡಬೇಕಾಗಿದ್ದರೆ ಸ್ವಂತ ಹೋಟೆಲು ಅಥವಾ ಇನ್ನಿತರ ಯಾವುದೇ ಬಿಸ್ನೆಸ್ ಮಾಡಬೇಕಂದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿ ಲೋ ಲೋನ್ ಮೂಲಕ ನಿಮಗೆ ಕೊಡುತ್ತಾರೆ. ಇದನ್ನು ನೀವು ಇದನ್ನು ಮೂರು ವರ್ಷದ ಒಳಗೆ ಮರುಪಾವತಿಸಬೇಕಾಗುತ್ತದೆ. ಇದರ ಬಡ್ಡಿ ಮಾರುಕಟ್ಟೆಯನ್ನು ಅವಲಂಬಿಸಿ ಅದು ನಿಮ್ಮ ಬಡ್ಡಿ ದರ ಎಷ್ಟು ಅಂತ ಅವರು ಹೇಳ್ತಾರೆ. ನೀವು ನಿಮ್ಮ ಹತ್ತಿರದ ಎಸ್ ಬಿ ಐ ಅಕೌಂಟ್ ಎಲ್ಲಿರುತ್ತೆ ನೋಡಿ, ನಿಮ್ಮ ನಿಮ್ಮ ಹತ್ತಿರದ S B I bank account ಎಲ್ಲಿರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಒಂದು ಸ್ವಲ್ಪ ವಿಚಾರಣೆ ಮಾಡಿ, ನಾವು ಒಂದು ಹೋಟೆಲ್ ಇಡಾರಿದ್ದೇವೆ, ಆದ ಕಾರಣ ನಮಗೆ ಐವತ್ತು ಸಾವಿರ ಬಡ್ಡಿ ಮೂಲಕ ಸಾಲದ ಮೂಲಕ ನಮಗೆ ಬೇಕಾಗಿದೆ ಅಂತ ನೀವು ಅವ್ರನ್ನ ಕೇಳಿದರೆ ಒಂದು ಅರ್ಜಿ ಸಲ್ಲಿ ಅರ್ಜಿ ಸಿಗುತ್ತದೆ. ಅದಕ್ಕಾಗಿ ನೀವು ನಿಮ್ಮ ಹತ್ತಿರದ ಎಸ್ ಬಿ ಐ ಬ್ಯಾಂಕ್ ಅಕೌಂಟ್ಗೆ ಹೋಗಿ ನಾವು ಐವತ್ತು ಸಾವಿರ ರೂಪಾಯಿ ಲೋನ್ ಬೇಕಾಗಿದೆ ಅಂತ ನೀವು ಅವ್ರಿಗೆ ಒಂದು ಕೇಳಿ, ಅಲ್ಲಿರುವ ಸರ್ನ ಕೇಳಿ ಅವರು ಒಂದು ಲಿಸ್ಟ್ ಫಾರ್ಮ ಫಿಲ್ ಮಾಡಿ, ಅವ್ರೊಂದು ಫಾರ್ಮ್ ಕೊಡ್ತಾರೆ. ಫಾರ್ಮ್ ಫಿಲ್ ಮಾಡಿ ನೀವು ಅರ್ಜಿ ಅರ್ಜಿ ಸಲ್ಲಿಸಿದರೆ ನಿಮ್ಗೆ ಐವತ್ತು ಸಾವಿರ ರೂಗಳನ್ನು ಸಾಲದ ಮೂಲಕ ಮತ್ತು ಅವ ಮಾರುಕಟ್ಟೆಗೆ ಸಂಬಂಧಿಸಿದ ಬಡ್ಡಿ ದರದಲ್ಲಿ ಅವರು ನಿಮಗೆ ಕೊಡ್ತಾರೆ. ಐವತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾರೆ ನೋಡಿ. ಅದನ್ನು ನೀವು ಮೂರು ವರ್ಷದ ಒಳಗಾಗಿ ನೀವು ತುಂಬು ಕ್ಲಿ ತುಂಬಿ ಕ್ಲಿಯರ್ ಮಾಡಬೇಕು.
ಎಷ್ಟು ತುಂಬಬೇಕು, ಹೇಗೆ ತುಂಬಬೇಕು, ಅಥವಾ ಮಂತ್ಲಿ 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 ತುಂಬಬೇಕಾ ಅಥವಾ ಎಷ್ಟು ಆರು ತಿಂಗಳಿಗೊಮ್ಮೆ ತುಂಬಬೇಕಾ, ಹೇಗೆ ಅಂತ ಅವರು ಸಂಪೂರ್ಣವಾಗಿ ತಿಳಿಸಿಕೊಡ್ತಾನೆ ತಿಳಿಸಿಕೊಡ್ತಾರೆ. ಅದಕ್ಕಾಗಿ ನೀವು ನಿಮ್ಮ ಹತ್ತಿರದ ಎಸ್ ಬಿ ಐ ಅಕೌಂಟ್ಗೆ ಹೋಗಿ ನೀವು ಅಕೌಂಟ್ಗೆ ಹೋಗಿ ಭೇಟಿ ನೀಡಿ ಪರಿಶೀಲಿಸಬಹುದು ಸ್ನೇಹಿತರೆ. ಅದಕ್ಕಾಗಿ ಯಾರು ಹೋಟೆಲನ್ನು ಇಡೋರಿದ್ದಾರೆ ನೋಡಿ, ಸ್ವಂತ ಬಿಸ್ನೆಸ್ ಯಾರೆಲ್ಲ ಮಾಡೋರಿದ್ದಾರೆ ನೋಡಿ, ಅವರು ಐವತ್ತು ಸಾವಿರ ಸಾಲದ ರೂಪದಲ್ಲಿ ಪಡೆಯಬಹುದು. ಇದರದ್ದು ಬಡ್ಡಿ ದರ ಕೂಡ ಕಮ್ಮಿನೇ ಇರುತ್ತೆ. ಯಾಕಂದರೆ ಇದು ಕೇಂದ್ರ ಸರ್ಕಾರದಿಂದ ಬಂದಂಥ ಯೋಜನೆ. ಅದಕ್ಕಾಗಿ ಇದು ಬಂದು ಏಪ್ರಿಲ್ ಒಂದು ಎರಡು ಸಾವಿರದ ಇಸ್ವಿಯಂದು ಇದು ಜಾರಿಗೆ ಬಂದಿದೆ. ಆದರೆ ಕೂಡ ಈಗ ಈ ಮಾಹಿತಿ ತುಂಬ ವೈರಲ್ ಆಗ್ತಾ ಇದೆ. ಆದ ಕಾರಣ ಈ ವಿಡಿಯೋನ ನಾನು ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.